ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ಕಾವ್ಯ ಅವ್ರ ಅತ್ತೆ ಜೊತೆ ಮಾತಾಡ್ತಾ ಇರ್ತಾಳೆ. ಅತ್ತೆ, ನೀವು ಇದೇ ತರ ಹಿಂಗೆ ನೀವು ನಿಮ್ ಛಲನ ನೀವು ನಡೆಸ್ತಾ ಹೋದ್ರೆ ಆಗ ಈ ಮನೆ ಮಂದಿಯವರೆಲ್ಲರೂ ನನ್ ಪರ ಆಗ್ತಾರೆ. ಈಗೇನೋ ನೀವು ಎರಡ್ ಸಪ್ರೇಟ್ ಆಗಿ ಅಡ್ಗೆ ಮಾಡ್ಕೊಂಡ್ರಿ, ಈಗ ಅದೇ ರೀತಿ ಮಾಡ್ಕೊಂಡೋದ್ರೆ ಇನ್ನ ನಿಮಗೇನೆ ಸಪ್ರೇಟ್ ಅಡ್ಗೆ ಮನೆ ಮಾಡ್ಕೊಟ್ಟಿ ಇನ್ನ ಅವರೆಲ್ಲ ನನ್ ಕಡೆ ವಶ ಆಗ್ತಾರೆ. ನೋಡಿ, ಸ್ವಲ್ಪ ಯೋಚನೆ ಮಾಡಿ ನೀವೇ ಅಂತ ಅವಳಿಗೆ ಈ ವಿಚಾರನ ಹೇಳ್ತಾ ಇರ್ತಾಳೆ. ಆಗ ಅವಳಿಗೆ ಏನಪ್ಪಾ ಮಾಡೋದು ಅಂತ ಅವಳು ಅಯೋಮಯದಲ್ಲಿ ಇರ್ತಾಳೆ. ಹೇಗೋ ಈಗ ನಿಮ್ ಮಗ ಏನೋ ನನ್ ಪರವಾಗಿ ಮಾತಾಡ್ತಿದ್ದಾರೆ, ಇನ್ನ ಹೋಗ್ತಾ ಹೋಗ್ತಾ ಈ ಮನೆ ಮಂದಿಯವರೆಲ್ಲ ನಿಮ್ನ ಈ ಮನೆಯಿಂದ ಹೊರಗ್ ಹಾಕ್ಬೇಕಾಗುತ್ತೆ. ಆಗ ಈ ಮನೆಗ್ ತಕ್ಕ ಸೊಸೆ, ಈ ಮನೆಗ್ ನೀವು ಸೊಸೆಯಾಗಿ ಏನೂ ಯೂಸ್ ಇಲ್ದಿರಂಗ್ ಆಗ್ತೀರಾ ಅಂತ ಅವಳು ಅವಳ ಆತರ ಹೇಳ್ಬಿಟ್ಟು ಇನ್ನ ಹೊಂಟೋಗ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಡ್ರಿಂಕ್ಸ್ ತಗೊಳ್ತಾ ಕಾವ್ಯ ಏನೇನ್ ಅನ್ಕೋತಾಳೋ ಅದಕ್ಕೆಲ್ಲ ನಾನು ಹಾಳ್ ಮಾಡ್ಬೇಕು, ಇವಳನ್ನ ಈ ಮನೇಲಿ ಇರೋ ಇರ್ಸೋದಿಕ್ಕೆ ಬಿಡಬಾರ್ದು ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನ ಮುಂಜಾನೆ ಕೆಲ್ಸದಲ್ಲಿ ಕಾವ್ಯ ಎಲ್ಲ ಮನೆ ಕೆಲ್ಸ ಮಾಡ್ಕೊಂತಾ ಇರ್ತಾಳೆ. ಆಗ ಅಪರ್ಣ ಬಂದಿ ಸುಮ್ನೆ ಹಾಗೆ ಕುತ್ಕೊಂಡಿರ್ತಾಳೆ. ರುದ್ರಾಣಿ ಅವಾಗ ಮನ್ಸಲ್ಲಿ ಅನ್ಕೊಂತಾಳೆ, ಹೋ ನಿನ್ನೆ ಆಗಿರೋ ವಿಚಾರ ಇನ್ನೂ ಅತ್ಗೆ ಮರ್ತೋಗಿಲ್ಲ, ಮತ್ತೆ ಈಗೇನಾದ್ರೂ ಈ ವಿಚಾರನ ಕೆಣಕ್ತಾರೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ನೋಡಿದ್ರೆ ರುದ್ ಅಪರ್ಣ ಕಾವ್ಯ ಅಂತ ಕರ್ದಿ ಕಾವ್ಯ ಅಂತ ಕರೀತಾ ಇರ್ತಾಳೆ. ಆಗ ಧಾನ್ಯಲಕ್ಷ್ಮಿಗೂ ಮತ್ತೆ ಅವ್ರ ಯಜಮಾನ್ರಿಗೂ ತುಂಬಾ ಏನು ಅದ್ಕೆ ಈ ತರ ಮಾತಾಡ್ತಿದಾರಲ್ಲ, ನೆನ್ನೆ ನೋಡಿದ್ರೆ ಅಷ್ಟ್ರಾದ ಅಂತ ಆಯ್ತು, ಮತ್ತೆ ಇವಾಗ ಬೆಳಗ್ ಬೆಳಗ್ಗೆನೆ ಏನ್ ಜಗಳ ತೆಗಿತಾರೋ ಅಂತ ಅವರಿಬ್ರು ಟೆನ್ಷನ್ ಆಗಿರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಬರ್ತಾಳೆ. ಹೇಳಿ ಅತ್ತೆ ಅಂದಾಗ ಎಲ್ರಿಗೂ ಕಾಫಿ ಕೊಟ್ಟ, ಇಷ್ಟೊತ್ತಾಗಿದೆ ಒಬ್ರಿಗಾದ್ರೂ ನೀನ್ ಕಾಫಿ ಕೊಟ್ಟಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಆಗ ಅವ್ರ ಯಜಮಾನ್ರು ನೀನೇ ಬಂದಿದ್ ಲೇಟು, ನಮಗ್ ಆಲ್ರೆಡಿ ಎಲ್ಲ ಕಾಫಿ ಕೊಟ್ಟಿದ್ದಾಳೆ ಕಾವ್ಯ ಅಂತ ಹೇಳ್ತಾ ಇರ್ತಾಳೆ. ಈಗ ನಾನ್ ಬಂದಿದ್ದೀನಿ, ನಾನ್ ಬಂದ್ಮೇಲೆ ಕೊಡ್ಬೇಕನ್ನೋದು ಬುದ್ಧಿ ಬೇಡ್ವಾ ಅಂತ ಕೇಳ್ಬೇಕಾದ್ರೆ, ಅಯ್ಯೋ ಅತ್ತೆ ಕಾಫಿ ಅಷ್ಟೇ ಅಲ್ವಾ, ತಗೊಂಡ್ ಬರ್ತೀನಿ ಇರಿ ಅಂತ ಅವಳು ಖುಷಿಯಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ, ಏನತ್ಗೆ ಈ ತರ ಮಾಡ್ತಿದ್ಯಾ, ನಾನೇನೋ ನೀನ್ ಇನ್ನು ನಿನ್ನೆ ಆಗಿರೋ ಜಗಳಕ್ಕಿನ್ನ ಕೋಪದಲ್ಲಿದ್ಯಾ ಅಂತ ಅನ್ಕೊಂಡ್ರೆ ಬಂದಿ ಕಾಫಿ ಟಿಫನ್ ಅಂತ ಕೇಳ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಅವ್ರ ಅಪ್ಪ ಅಮ್ಮ ಅವ್ರಿಬ್ರು ನೆನ್ನೆ ಜಗಳ ಆಡಿದ್ರು ಇವತ್ತೊಂದಾಗಿದ್ರು, ನಿನಗೇನಾದ್ರೂ ಕಷ್ಟ ಆಗ್ತಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಧಾನ್ಯಲಕ್ಷ್ಮಿ ಇವಳಿಗೆ ಬರೀ ಈ ರುದ್ರಾಣಿಗೆ ಎಲ್ಲಾರು ಜಗಳ ಆಡೋದೇ ಅಲ್ವಾ, ಅವಳಿಗೆ ಕಣ್ ತುಂಬಿಸ್ಕೊಳ್ತಾಳೆ, ಖುಷಿಯಾಗಿರೋದು ಹೇಗ್ ಸಹಿಸ್ಕೊಂತಾಳೆ ಅಂತ ಹೇಳ್ಬೇಕಾದ್ರೆ, ಏನೀಗ ಎಲ್ಲಾರು ನನ್ ಪರ ಮಾತಾಡ್ತಾ ಇದ್ದೀರಾ, ನಿನ್ನೆ ಅತ್ಗೆಗಾಗಿರೋ ಅವಮಾನ ಮರ್ತೋಗ್ಬಿಟ್ರಾ ಅಂತ ಹೇಳ್ಬೇಕಾದ್ರೆ ಕಾವ್ಯ ಅವ್ರ ಅತ್ತೆಗೋಸ್ಕರ ಕಾಫಿ ಮಾಡ್ಕೊ ಬಂದ್ ಕೊಡ್ತಾಳೆ. ಆಗ ಏನ್ ಟಿಫನ್ ಮಾಡ್ತಿದ್ಯಾ ಅಂತ ಕೇಳ್ದಾಗ, ರವೆ ಇಡ್ಲಿ ಮಾಡ್ತಿದ್ದೀನಿ ಅತ್ತೆ ಅಂತಾಳೆ. ನನ್ನ ಕೇಳ್ಬಿಟ್ ಮಾಡೋದ್ನ ಕಲಿ ಅಂತ ಅವಳು ಹೇಳ್ತಾ ಇರ್ತಾಳೆ. ಆಗ ಅವರೆಲ್ಲರೂ ಆಗ ಅವ್ರ ಅತ್ತೆ ಮಾವ, ಅಯ್ಯೋ ಅವಳು ಟಿಫನ್ಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾಳಲ್ವಾ ಅಂದಾಗ, ಪರವಾಗಿಲ್ಲ ಅಜ್ಜಿ, ಅತ್ತೆ ನನ್ನ ಹತ್ರ ಮಾತಾಡಿದ್ರಲ್ಲ ಅದೇ ಖುಷಿಲಿ ನಾನು ಮಾಡ್ತೀನಿ, ನೀವೇನೂ ಯೋಚನೆ ಮಾಡ್ಬೇಡಿ ಅಂತ ಅವಳು ಖುಷಿಯಿಂದ ಕೆಲ್ಸ ಮಾಡೋದಿಕ್ ಹೋಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಯಾಕೆ ನಮ್ಮ ಅತ್ಗೆ ಈ ತರ ಮಾಡ್ತಿದಾರಲ್ಲ, ಏನೋ ದೊಡ್ಡ ರಾದಂತ ಮಾಡ್ತಾರೆ ಅಂದ್ರೆ ಕಾ ಈ ಕಾಕಾ ಹೋಟ್ಲಲ್ಲಿ ಕಾಫಿ ಟಿಫನ್ ಕೇಳ್ತಿದ್ದಾಳಲ್ಲ ಇವಳು, ಏನಾದ್ರೂ ಮಾಡಿ ನಾನೇ ಇದನ್ನ ವಿಫಲ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೀ ಕಡೆ ಅಪರ್ಣ ಫೋನಲ್ಲಿ ಮಾತಾಡ್ಬೇಕಾದ್ರೆ ರಾಜ್ ಅಯ್ಯೋ ನಮ್ಮಮ್ಮ ನನ್ ಜೊತೆ ಮಾತಾಡಲ್ವೇನೋ ಅಂತ ನಿರಾಶೆಗೊಂಡು ಹೋಗ್ತಾ ಇರ್ತಾನೆ. ನೋಡಿದ್ರೆ ಅಪರ್ಣ ರಾಜ್ ಜೊತೆ ಮಾತಾಡ್ತಾ ಇರ್ತಾರೆ. ಅಮ್ಮ ನೀನ್ ನಿಜವಾಗ್ಲೂ ನನ್ ಜೊತೆ ಮಾತಾಡ್ತಿದ್ಯಾ ಅಂದ. ಎಷ್ಟೇ ಆದ್ರೂ ನಾನ್ ನೀನ್ ಹೆತ್ತ ಅಮ್ಮ ಕಣೋ, ನಾನ್ ಮಾತಾಡ್ದಿರ ಹೇಗೋ ಇರಕ್ಕಾಗುತ್ತೆ ಅಂತ ಅವನು ಅವನ್ ಜೊತೆ ಅಪರ್ಣ ಮಾತಾಡ್ತಾ ಇರ್ತಾಳೆ. ಅದೇ ಖುಷಿಲಿ ಹೋಗಿ ಡ್ಯಾಡ್ ನಮ್ಮಮ್ಮ ನನ್ ಜೊತೆ ಮಾತಾಡ್ಬಿಟ್ರು ಅಂತ ಅವನು ಸಂಭ್ರಮದಲ್ಲಿರ್ತಾನೆ. ಆಗ ಧಾನ್ಯಲಕ್ಷ್ಮಿಗೂ ಹೇಳೋಣ ಅಂತ ಹೋಗ್ಬೇಕಾದ್ರೆ ಎಲ್ಲದಕ್ಕೂ ಕಾರಣ ನೀನ್ ಹೆಂಡತಿ ಕಾವ್ಯಾನೆ, ಈ ತರ ನಡೆದಿತ್ತು ನೈಟು ಅಂತ ಅವಳು ಹೇಳಿದ್ಮೇಲೆ ಹೋ ಎಲ್ಲ ಈ ಕಳಾವತಿದ ಪ್ಲಾನು ಅಂತ ಅವನು ಹೋಗಿ ಮಾತಾಡ್ಸೋದಿಕ್ ಹೋಗ್ತಾನೆ. ನೋಡಿದ್ರೆ ಕಾವ್ಯ ಬೆಡ್ಶೀಟ್ ನ ಮಡ್ಚ್ಬೇಕಾದ್ರೆ ಕಳಾವತಿ ತುಂಬಾ thanks ಅಂತ ಕಾವ್ಯನ ಕಾವ್ಯನ್ ಎತ್ಕೊಂಡ್ thanks ತುಂಬಾ ಅಂತ ಅವಳನ್ನ ಅಪ್ರಿಶಿಯೇಟ್ ಮಾಡ್ತಾ ಇರ್ತಾನೆ. ರೀ ಇಳಿಸ್ರಿ, ಯಾಕ್ರಿ ಈ ತರ ಮಾಡ್ತಿದ್ದೀರಾ, ಬೀಳಿಸ್ಬಿಡ್ತೀರಾ ನನ್ನ, ಇಳಿಸ್ರಿ ಅಂತ ಅವಳು ಹೇಳ್ಬೇಕಾದ್ರೆ ಅಯ್ಯೋ ನನ್ ನೋಡು ಖುಷಿಲಿ ನಮ್ಮಮ್ಮ ಮಾತಾಡಿದಾರೆ ಅನ್ನೋ ಖುಷಿಲಿ ನೀನ್ ಹೇಗೆ ಎತ್ಕೊಂಡ್ಬಿಟ್ಟೆ, ಸಾರಿ ಸಾರಿ ಅಂತ ಹೇಳಿ thank you so much ನೀನು ನಮ್ಮ ಅಮ್ಮನ ಜೊತೆ ಮಾತಾಡ್ಸೋ ತರ ಮಾಡಿದ್ಕೆ ಅಂತ ಅವರಿಬ್ರು ಮಾತಾಡ್ಕೋತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರುದ್ರಾಣಿ ಅಪರ್ಣ ಹತ್ರ ಕೇಳ್ತಾ ಇರ್ತಾಳೆ, ಯಾಕದ್ಕೆ ನೀನ್ ಈ ತರ ಮಾಡ್ತಿದ್ಯಾ, ಅವಳಿಗೆ ನೀನ್ ಏನಾದ್ರೂ ಒಂದು ಶಿಕ್ಷೆ ಕೊಡ್ತೀಯಾ ಅಂತ ಅನ್ಕೊಂಡ್ರೆ ಏನ್ ನೀನ್ ಇಷ್ಟು ಸಲೀಸಾಗ್ ಕೂತ್ಬಿಟ್ಟಿದ್ಯಲ್ಲ ಅಂತ ಕೇಳ್ಬೇಕಾದ್ರೆ, ನಾನು ಅವಳಿಗೆ ಆಲ್ರೆಡಿ ಶಿಕ್ಷೆ ಹಾಕಿದೀನಿ, ಹೇಗೂ ಇದ್ರೂ ನಮ್ಮ ಮನೆ ಕೆಲ್ಸದವಳು ಬರ್ಬೇಕಿತ್ತಲ್ಲ, ಅವಳಿಗೆ ಎಕ್ಸ್ಟ್ರಾ ಕಾಸು ಕೊಟ್ಟಿ ತಪ್ಪಿಸ್ಬಿಟ್ಟಿದೀನಿ, ಈಗ ಮನೆ ಕೆಲ್ಸ ಎಲ್ಲ ಕಾವ್ಯನೇ ಮಾಡ್ಬೇಕು, ಹೇಗ್ ಮಾಡ್ಕೊಂಡ್ ಹೋಗ್ತಾಳೋ ನಾನು ನೋಡೇ ಬಿಡ್ತೀನಿ, ನಾನು ಹೇಳಿದ ಕೆಲ್ಸ ಎಲ್ಲ ಅವಳು ಮಾಡ್ಲೇಬೇಕು ಅಂತ ಅವಳು ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಯೋಚನೆ ಮಾಡ್ತಾಳೆ, ಮಿಡಲ್ ಕ್ಲಾಸ್ ಅವ್ರಿಗೆ ಇದೆಲ್ಲ ಲೆಕ್ಕನಾ, ಅವ್ರೇನ್ ಆರಾಮಾಗಿ ಕೆಲ್ಸ ಮಾಡ್ಕೊಂಡ್ ಹೋಗ್ತಾರೆ, ಈ ನಮ್ಮ ಅತ್ಗೆಗೆ ಬುದ್ಧಿನೇ ಇಲ್ಲ, ನಾನೇ ಏನಾದ್ರೂ ಕಾವ್ಯಂಗೆ ಸರಿಯಾದ ಪಾಠ ಕಲಿಸ್ಬೇಕು ಅಂತ ಅವಳು ಯೋಚನೆ ಮಾಡ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯಂಗೋಸ್ಕರ ಅವ್ರಪ್ಪ ಕಾಯ್ತಾ ಇರ್ತಾರೆ, ಕಾವ್ಯಂಗೋಸ್ಕರ ಕಾಯ್ತಾ ಇರ್ತಾರೆ. ಯಾಕ್ರಿ ಏನಾಯ್ತ್ರಿ ಇಲ್ಲಿ ಕಾಯ್ತಾ ಇದ್ದೀರಾ ಅಂದಾಗ, ಇಲ್ಲ ಕಾವ್ಯ ಇಷ್ಟೊತ್ತಾದ್ರೂ ಬಂದಿಲ್ಲ, ಅದಕ್ಕೆ ಕಾಯ್ತಾ ಇದ್ದೀನಿ ಅಂದಾಗ, ಅಯ್ಯೋ ಅಕ್ಕ ಬರ್ತಾಳೆ ಬಿಡಪ್ಪ, ನೀನೇನು ಯೋಚನೆ ಮಾಡ್ಬೇಡ ಅಂತ ಅಪ್ಪು ಹೇಳ್ತಾ ಇರ್ತಾಳೆ. ಈ ಕಡೆ ಇನ್ನ ಕಾವ್ಯ ಅವ್ರ ತವ್ರ ಮನೆ ಹೊರಡೋದಿಕ್ಕೆ ಹೊರಡ್ಬೇಕಾದ್ರೆ, ತಾತ ಅವ್ರೆ ಇವತ್ತು ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ಬೇಕಾದ್ರೆ, ಏನಿವತ್ತು ಹೊಸ್ದಾಗ್ ಕೇಳ್ತಾ ಇದ್ಯಾ, ಡೈಲಿ ತಗೊಳ್ಳೋದೇ ಅಲ್ವಾ ನೀನು, ನಿನಗೇನಿದು ಒಂದು ಕೆಲ್ಸನಾ ಅಂತ ರುದ್ರಾಣಿ ಹೇಳ್ಬೇಕಾದ್ರೆ, ಹಾಗಲ್ಲ ನಂದಿವತ್ತು ಕೆಲ್ಸ ಕಂಪ್ಲೀಟ್ ಆಗೋಗುತ್ತೆ, ಈ ಕಾಂಟ್ರಾಕ್ಟ್ ತಗೊಂಡಿದ್ದು ನನ್ ಪೂರ್ತಿ ಕ್ಲಿಯರ್ ಆಗೋಗುತ್ತೆ ಅಂತ ಹೇಳಿ ನಮಸ್ಕಾರ ತಗೊಳ್ಳೋಣ ಅಂತ ಹೋಗ್ತಾ ಇರ್ತಾಳೆ. ಅಲ್ಲ ಕಾವ್ಯ, ಏನಿವತ್ ನೀನ್ ಇಷ್ಟು ಎಕ್ಸೈಟಿಂಗ್ ಆಗಿದ್ಯಾ, ಅಂತ ಕೆಲ್ಸ ಏನು ಅಂತ ಕೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ. ಹಾಗಲ್ಲ ಚಿಕ್ಕತ್ತೆ, ನನ್ ಕಾಂಟ್ರಾಕ್ಟ್ ತಗೊಂಡಿದ್ನಲ್ಲ ಆ ಕೆಲ್ಸ ಮುಗ್ದೋಗುತ್ತೆ, ಆ ಬರೋ ಕಾಸ್ತಿಂದ ನಮ್ ಮನೆ ಕಾಪಾಡ್ಕೋಬೋದು, ಅವ್ರ ಸಾಲನೂ ತೀರ್ಸ್ದಂಗಾಗುತ್ತೆ ಅಂತ ಅವಳು ಹೇಳ್ತಾ ಇರ್ತಾಳೆ. ಇನ್ನ ಕಾವ್ಯಂಗೆ ಅವ್ರ ಅಜ್ಜಿ ತಾತ ಇಬ್ರು ಆಶೀರ್ವಾದ ಮಾಡ್ತಾರೆ. ಕಾವ್ಯ ಮತ್ತೆ ರಾಜ್ ಇಬ್ರು ಅಲ್ಲಿಂದ ಹೊರಡ್ತಾರೆ. ಇನ್ನಿ ಕಡೆ ಅಪ್ಪು ಕಲ್ಯಾಣ್ಗೋಸ್ಕರ ಕಾಯ್ತಾ ಇರ್ತಾಳೆ, ಈ ಕಡೆ ಅನಾಮಿಕನು ಸಹ ಕಾಯ್ತಾ ಇರ್ತಾಳೆ ಕಲ್ಯಾಣ್ಗೋಸ್ಕರ. ನೋಡಿದ್ರೆ ಫೋನ್ ಮಾಡಿ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಕಲ್ಯಾಣ್ ಅವ್ರೆ, ನಾನು ಇಲ್ಲಿ ಆಲ್ರೆಡಿ ಕಾಯ್ತಾ ಇದ್ದೀನಿ ಅಂತ ಹೇಳಿದಾಗ ಅತ್ತೆ ಹತ್ತು ನಿಮಿಷ ಬರ್ತಿದ್ದೀನಿ ಅಂತ ಅವನು ಸಹ ಹೇಳಿ ಇನ್ನ ಕೆಫೆಗೆ ಬಂದು ಮಾತಾಡ್ತಾ ಇರ್ತಾರೆ ಇಬ್ರು. ನೋಡಿದ್ರೆ ಅವಳು ಇನ್ವಿಟೇಷನ್ ಕಾರ್ಡ್ ಕೊಟ್ಟು, ತಗೊಳ್ಳಿ ನನ್ ಮದ್ವೆ ಇನ್ವಿಟೇಷನ್ ಕಾರ್ಡ್ ಅಂತ ಅವಳು ಶಾಕ್ ಕೊಡ್ತಾಳೆ. ನೋಡಿದ್ರೆ ಅವನಿಗೆ ತುಂಬಾ ಶಾಕ್ ಆಗಿರುತ್ತೆ. ಹಾ, ನಿಮಗ್ ಮದ್ವೆನಾ, ಯಾಕ್ರಿ ಇಷ್ಟ್ ಬೇಗ ಈ ನಿರ್ಧಾರ ತಗೊಂಡಿದ್ದೀರಾ ಅಂತ ಅವನ್ ಮನ್ಸಲ್ಲಿ ಅವನೇ ಅವನ್ ಮನ್ಸಲ್ಲಿ ಅವನೇ ಗುಣ್ಕೊಂತಾ ಇರ್ತಾನೆ. ಪ್ರೀತಿ ಮಾಡಿದ್ ನಾನು, ಮದ್ವೆ ಆಗ್ತಿರೋದ್ ಯಾವನ್ನು, ಏನಪ್ಪಾ ಈ ನನ್ ಗ್ರಹಚಾರ ಅಂತ ತೆಗ್ದಿ ಅದೆಲ್ಲ ಓದ್ಬೇಕಾದ್ರೆ ನೋಡಿದ್ರೆ ಅವನ್ಗೆ ಶಾಕ್ ಕಾದಿರುತ್ತೆ. ಅವಳ ಹೆಸರು ಮತ್ತೆ ಕಲ್ಯಾಣ ಹೆಸರು ಇಬ್ರು ಸಹ ಇಬ್ರು ಹೆಸರು ಸಹ ಅದ್ರಲ್ಲಿ ಪ್ರಿಂಟ್ ಆಗಿರೋದ್ನ ನೋಡಿ, ಏನು ನನ್ನ ನೀವು ಮದ್ವೆ ಆಗ್ತೀರಾ ಅಂತ ಅವಳನ್ನ ಅವನು ಹಪ್ಕೊಂಡು thank you so much, ನನ್ ಮನ್ಸಲ್ಲಿ ಇದ್ದಿದ್ನ ನೀವು ಹೇಳೇ ಬಿಟ್ರಿ ಅಂತ ಅವರಿಬ್ರು ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅಪ್ಪು ಫೋನ್ ಮಾಡಿ ಮಾಡಿ ಅವಳಿಗೆ ಸುಸ್ತಾಗಿರುತ್ತೆ. ಇನ್ನ ಕಾವ್ಯ ಬಣ್ಣ ಹಚ್ಚೋದಿಕ್ಕೆ ಇನ್ನ ವಿಗ್ರಹಕ್ ಬಣ್ಣ ಹಚ್ಚೋದಿಕ್ ಬಂದಿರ್ತಾಳೆ. ಆಗ ಅವ್ರಪ್ಪ ಇವತ್ತು ಹೇಗೋ ಲಾಸ್ಟ್ ಡೇ, ಬೇಗ ನಾನು ಇದೆಲ್ಲ ಮುಗಿಸ್ಕೊಟ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಮಗಳೇ ಆಯ್ತು, ಮನೇಲಿ ಹೇಳ್ಬಿಟ್ ಬಂದಿದ್ಯಾ ಅಂದಾಗ ಹ್ಞೂ ಅಪ್ಪ ನಾನೆಲ್ಲ ಹೇಳ್ಬಿಟ್ ಬಂದಿದ್ದೀನಿ ಅಂತ ಅವಳು ಇನ್ನು ಹೇಳ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಮಾಸ್ಟರ್ ಪ್ಲಾನ್ ಮತ್ತೆ ಸ್ಟಾರ್ಟ್ ಮಾಡಿರ್ತಾಳೆ. ಹೇಗಿದ್ರು ರಾಹುಲ್ಗೆ ವಿಚಾರ ತಿಳ್ಸೋಣ ಅಂತ ರಾಹುಲ್ ಕಾಲ್ ಮಾಡಿ, ಈ ತರ ಕಾವ್ಯ ತಗೊಂಡಿರೋ ಕಾಂಟ್ರಾಕ್ಟ್ನ ನಾವ್ ಹೇಗಾದ್ರೂ ಹಾಳ್ ಮಾಡ್ಬೇಕು ನೋಡು, ಏನಾದ್ರೂ ಟ್ರೈ ಮಾಡು ನೀನು, ಆ ಕಾಂಟ್ರಾಕ್ಟ್ನ ಅವಳು ಎಲ್ಲಾದ್ರೂ ಆ ಕಾಂಟ್ರಾಕ್ಟ್ನೇನಾದ್ರೂ ನಾವು ಕ್ಯಾನ್ಸಲ್ ಮಾಡ್ಸಿದ್ರೆ, ಅದೇನಾದ್ರೂ ಮಾಯ ಮಾಡ್ಸಿದ್ರೆ ಅವಳು ಬಿಕ್ಕಿ ಬಿಕ್ಕಿ ಅಳೋದು, ಅವ್ರ ಮನೆ ಸಾಲ ತೀರ್ದಿರ ಬಿ ರೋಡಲ್ಲಿ ಬಂದು ನಿಂತ್ಕೊಳ್ಳೋದ್ನ ನನ್ ಕಣ್ಣಾರೆ ನೋಡ್ಬೇಕು ರಾಹುಲ್, ಎಲ್ಲ ನೀನೇ ಇದು ಜವಾಬ್ದಾರಿ ತಗೊಂಡ್ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಆಯ್ತು ಮಾಮ್, ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ನಾನೆಲ್ಲ ನೋಡ್ಕೊಂತೀನಿ ಅಂತ ರಾಹುಲ್ ಸಹ ಹೇಳ್ಬೇಕಾದ್ರೆ, ಆ ಸ್ವಪ್ನನ್ನ ಅಲ್ಲೇ ಬಿಟ್ಟಿ ಬರೋದ್ನ ಕಲಿ, ನೀನ್ ಹಾಗೆ ಅವಳನ್ನು ಎತ್ತಾಕೋ ಬರ್ಬೇಡ ನೀನು ಅಂತ ಅವನ್ಗೂ ಸಹ ಅವಳು ವಾರ್ನ್ ಮಾಡ್ತಾಳೆ. ಮಾಮ್ ನೀನೇನು ಯೋಚನೆ ಮಾಡ್ಬೇಡ, ನಾನು ಆರಾಮಾಗಿ ಬರ್ತೀನಿ, ನೀನ್ ಖುಷಿಯಾಗಿರ್ಬೇಕು ತಾನೆ ಅಷ್ಟೇ, ನಾನ್ ನೋಡ್ಕೊಂತೀನಿ ಬಿಟ್ಟಾಕು ಅಂತ ಇನ್ನು ಅವನು ಸರಿ ಅಂತ ಒಪ್ಕೊಂಡಿರ್ತಾನೆ. ಈ ಕಡೆ ನೋಡಿದ್ರೆ ಅವ್ರ ತಾತ ರಾಜ್ ಅವ್ರ ತಾತ ಕಾಲ್ ಮಾಡಿ ಎಲ್ಲಿದ್ಯಾ ರಾಜ್ ಅಂತ ಕೇಳ್ಬೇಕಾದ್ರೆ ಬರ್ತಿದ್ದೀನಿ ತಾತ ಅಂದಾಗ ಕಾವ್ಯನೂ ಹಾಗೆ ಪಿಕಪ್ ಮಾಡ್ಕೊಂಡ್ ಬರ್ತಿದ್ಯಾ ಅಲ್ವಾ ಅಂತ ಕೇಳ್ತಾ ಇರ್ತಾರೆ. ಹ್ಞೂ ತಾತ, ಅದಕ್ಕೆ ಹೋಗ್ತಿದ್ದೀನಿ, ನೀವೇನೇ ಯೋಚನೆ ಮಾಡ್ಬೇಡಿ ಅಂತ ಅವ್ನು ಹೇಳ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯ ರಾತ್ರಿ ಕಾವ್ಯ ಇನ್ನು ಮನೆಗೆ ಹೋಗೋ ಟೈಮ್ ಆದ್ರೂ ಇನ್ನು ಬಣ್ ಡಿಸೈನ್ಸ್ನ ರೆಡಿ ಮಾಡ್ತಾ ಇರ್ತಾಳೆ. ಆಗ ರಾಜ್ ಸಹ ಬರ್ತಾನೆ. ಕಾವ್ಯ ರಾಜ್ ಬಂದಿರೋ ವಿಚಾರ ನೋಡಿ ಹಾಗೆ ನಿಂತ್ಕೊಂಡಿರ್ತಾಳೆ. ಈಗ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಸೇರಿ ಕಾವ್ಯ ಮಾಡಿರೋ ವಿಗ್ರಹನ ಎಸ್ಕೇಪ್ ಮಾಡ್ತಾರಾ? ಆ ವಿಚಾರ ಏನಾದ್ರೂ ಕಾವ್ಯನ್ಗೆ ತಿಳಿಯುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.